Because ಅಮ್ಮಂದಿರು ಹೆಣ್ಮಕ್ಳನ್ನ ಅಷ್ಟು, ಅಂದರೆ ಎಲ್ಲ ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡು ಮಕ್ಳು. ಬಟ್ ನಾನು ನಮ್ಮ ಅಮ್ಮಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅವರು ಅಷ್ಟು ಕಷ್ಟಪಟ್ಟು ನಮಗೆ ಬೆಳೆಸಿದ್ರು, ಸಾಕಿದ್ರು, ಓದಿಸಿದ್ರು, ಕೆಲಸ ಹೋಗೋ ಥರ ಒಂದು ಇದು ಮಾಡಿದ್ರು. ಅದಾದ್ಮೇಲೆ ಮದುವೆ ಮಾಡಿದ್ರು, ಮಕ್ಕಳು ಅದು ನಮಗೆ ಮೊಮ್ಮಕ್ಕಳು ಎಲ್ಲ ಮಮ್ಮಿಗೆ. ಸೊ ಮೊಮ್ಮಕ್ಳಿಗೆ ನೋಡಿಕೊಂಡು ನಮಗೆ ಬಾಣಿಂತೆಲ್ಲ ಮಾಡಿ ಮುಗಿಸ್ಕೊಂಡು ಇವಾಗ ಕಳಿಸ್ಕೊಟ್ರು. ಪಾಪ ಅವ್ರು ಅಷ್ಟೆಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಫೈನಲ್ ಒಂದು ಬಾಯಿ ಹೇಳ್ತಾರೆ, ತುಂಬಾನೇ ಬೇಜಾರಾಗುತ್ತೆ. ಎಷ್ಟೇ ಆಗಲಿ ನೀವೆಲ್ಲ ಕಾಮೆಂಟ್ ಮಾಡ್ತಾ ಮುಂಚೆ ಫಸ್ಟ್ ನಿಮ್ಮ ನಿಮ್ಮ ಮನೆಗೆ ಹೋಗಿ, ನಿಮ್ಮ ನಿಮ್ಮ ಮನೆಗೆ ಹೋಗಿ ಅಂತ. ಇವಾಗ ನಾವು ನಮ್ಮ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಕಾಮೆಂಟ್ ಮಾಡೋರೆಲ್ಲ ನಮ್ಮ ಅಮ್ಮನ ನೋಡೋಕೆ ಬರ್ತಾವರ? ಇಲ್ಲ ತಾನೆ. ಅದೇ ನೀವು ಕಾಮೆಂಟ್ ಮಾಡೋಕ್ಕೆ ನಾವೇನು ಸಪ್ರೇಟ್ ಆಗಿ ಹೋಗಿಲ್ಲ, ನಮ್ಮ ಪರಿಸ್ಥಿತಿ ಹಂಗಿದ್ದು ನಾವು ಸಪ್ರೇಟ್ ಹೋಗಿದ್ದೀವಿ.
ನೋಡ್ಕೋತೀವಿ ಅಂತಲ್ಲ, ಇಬ್ರು ನೋಡ್ಕೋತೀವಿ. ಯಾಕೆ ಇಬ್ರು ಒಟ್ಟಿಗೆ ನೋಡ್ಕೊಳಕ್ಕಾಗಲ್ವಾ? ಹಾಗೆ ಆಗುತ್ತೆ. ಬೋಂಡಾ ಮಾಡ್ತಾ ಇದ್ದೀನಿ, ನನ್ನ ತಂಗಿ ಬಂದಿದ್ದಾಳೆ ಅಂತ. ಎಲ್ಲ ಕಲ್ಸಿಡೋಣ ಅಂತ ಹೇಳ್ಬಿಟ್ಟು ಕಲ್ಸಿಟ್ಟೆ, ಉಪ್ಪು ಜಾಸ್ತಿ ಆಯ್ತು. ಅಯ್ಯೋ ಏನಪ್ಪ ಮಾಡೋದು, ಉಪ್ಪು ಜಾಸ್ತಿ ಆಯ್ತಲ್ಲ ಅಂತ ಅನ್ಕೊಂಡೆ, ಆಗ್ಬಿಟ್ಟಿತ್ತು. ಅವಾಗ ಏನ್ ಮಾಡ್ದೆ ಅಂದ್ರೆ ಇದಿಟ್ಟು ತಗೊಂಡು ಹೋಗ್ಬಿಟ್ಟು ಒಂದ್ ಸ್ವಲ್ಪ ತೊಳೆದು
ನೀರ್ ಹಾಕ್ಬಿಟ್ಟು ತೊಳೆದಿದ್ದಾಳೆ ಆ ಹಿಟ್ಟನ್ನ.
ನೀರ್ ಹಾಕ್ಬಿಟ್ಟು.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. ಹೇಗಿರ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ಬಂದು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ ಈ ಒಂದು ವ್ಲಾಗ್ ಏನಪ್ಪ ಅಂತ ಅಂದರೆ. ಸೊ ಅದಕ್ಕಿಂತ ಮುಂಚೆ I know ನೀವೆಲ್ಲರೂ ಇದ್ರ ಬಗ್ಗೆ ಕಾಮೆಂಟ್ ಮಾಡ್ತೀರಾ. ಸೊ ಏನು ಅಂತ ಅಂದರೆ, ನಾವು ಸ್ವಲ್ಪ ಬಟ್ಟೆಗಳೆಲ್ಲ ಡಿಕ್ಲಟರ್ ಮಾಡ್ತಾ ಇದ್ವಿ, ಹಾಗೂ ಅಕ್ಕ ಕೂಡ ಸ್ವಲ್ಪ ಬಟ್ಟೆ ಅಲ್ಲಿ ತಗೊಂಡು ಹೋದ್ದು, ನಾನು ಸ್ವಲ್ಪ ಬಟ್ಟೆ ನಮ್ಮ ಮನೆಗೆ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ಇಷ್ಟೆಲ್ಲ ಅಂಟಿದೆ. ಹಾಗೂ ತೊಳೆಯೋ ಬಟ್ಟೆ ಎಲ್ಲ ಸಪ್ರೇಟ್ ಇಡ್ತಾ ಇದ್ವಿ. ಮತ್ತು ಯಾವ್ಯಾವ ಬಟ್ಟೆ ಬೇಡ ಬೇಡ ಅಂತಂದರೆ ಚೆನ್ನಾಗಿರೋ ಬಟ್ಟೆ ಬಟ್ then ಸ್ವಲ್ಪ ಟೈಟ್ ಅಥವಾ ಲೂಸ್ ಆಗ್ತಿದೆ ಆ ಥರ ಬಟ್ಟೆಗಳನ್ನ ನಮ್ಮ ಕಸಿನ್ಸ್ಗೆ ಕೊಡ್ತೀನಿ. ಸೊ ಆ ಥರ ಎಲ್ಲ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಅದಕ್ಕೆ ಆ ಥರ ಅಂಟಿಲ್ಲ, ಬಟ್ then declutter ಆಗ್ತಾ ಇದೆ ಅಷ್ಟೇ. ಸೊ ಕಮಿಂಗ್ ಬ್ಯಾಕ್, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಆಲ್ರೆಡಿ ಥಂಬ್ನೇಲ್ ಟೈಟಲ್ ಎಲ್ಲ ನೋಡೋದಂಗೆ ಗೊತ್ತೇ ಆಗಿರುತ್ತೆ. ಸೊ ನಾನು ಬಂದು ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ. ಸೊ ತುಂಬ ಟೈಮ್ ಆದಮೇಲೆ ಇವತ್ತು ಹೋಗ್ತಿರೋದು ಅಕ್ಕ ಮನೆಗೆ. ಸೊ ಏನಪ್ಪ ವಿಶೇಷ ಅಂತಂದರೆ, ಸ್ವಲ್ಪ ಕೆಲಸ ಇದೆ ಆ ಕಡೆ. ಸೊ ಅದಕ್ಕೆ ಫಸ್ಟು ಅಕ್ಕ ಮನೆಗೆ ಹೋಗಿ ಆಮೇಲೆ ಕೆಲಸ ಮುಗಿಸ್ಕೊಂಡು ಮತ್ತೆ ಬ್ಯಾಕ್ ಟು ನಮ್ಮ ಮನೆ. ಸೊ ತುಂಬ ಟೈಮ್ ಆದಮೇಲೆ ಇವತ್ತು ಹೋಗ್ತಿರೋದು ಒಂಥರ ಖುಷಿ ಆಗ್ತಾ ಇದೆ. ಅದೊಂದು ಇರುತ್ತೆ ಅಕ್ಕ ಮನೆ ಹೋಗೋ ಒಂದು ಫೀಲ್, ಅದೊಂದು ಖುಷಿ ಇರುತ್ತೆ, ಅದೇ ಒಂಥರ ಬೇರೆ ಖುಷಿ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇಷ್ಟು ಇಷ್ಟು ಟೈಮ್, ಇಷ್ಟು ದಿವಸ, ವರ್ಷ, ತಿಂಗಳೆಲ್ಲ ಜೊತೆಲಿ ಒಟ್ಟಿಗೆ ಇರ್ತಾ ಇದ್ವಿ. ಸೊ ಅವಾಗ ಒಂದು ಫೀಲಿಂಗೇ ಬೇರೆ. ಬಟ್ ಇವಾಗ ಓಕೆ, ಅಕ್ಕ ಮನೆಗೆ ಹೋಗಬೇಕು, ಒಂದು ಸ್ವಲ್ಪ ಬೇಗ ಹೋಗಬೇಕು, ಅಕ್ಕ ಏನೇ ಅಡುಗೆ ಮಾಡ್ತೀಯ, ನಂಗೆ ಅದು ಇಷ್ಟ ಇಲ್ಲ ಕಣೆ, ಅದು ಮಾಡ್ಬೇಡ ಕಣೆ, ಇದು ಅವಳು ಹೇಳ್ದೆ ಸ್ವಲ್ಪ ಬೇಗ ಬಾ, ಅವಳು ಇಲ್ಲ, ಅವಳು ಆ್ಯಕ್ಚುಲಿ ಹೇಳ್ದೆ ಗೊತ್ತಾ ಲಚ್ಚು ಅವೆಲ್ಲ ನಾನು ಮಿಸ್ ಆಗಿದ್ದೆ, ಅಲ್ಲೇ ಇದೆ ತಗೊಂಡು ಬಾ. ಇವೆಲ್ಲ ಒಂದು ಮಾತುಗಳು ಇರ್ತಾವಲ್ಲ, ಆ ಮಾತುಗಳು ಮೇ ಬಿ ನಿಮಗೆ ಸ್ವಲ್ಪ ಅಯ್ಯೋ ಏನು ಸಿಲ್ಲಿ ಟಾಕ್ಸ್ ಅಲ್ವಾ ಅಂತ ಅನಿಸ್ತಿರ್ಬೋದು ಕೆಲವೊಬ್ಬರಿಗೆ. ಬಟ್ ಏನಪ್ಪ ಅಂತಂದರೆ all this feelings are very different, very beautiful ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ನನಗೂ ಸಹ ತುಂಬ ಖುಷಿ ಆಗ್ತಾ ಇದೆ, ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ಮುದ್ದಿನ ಹಾಗೂ ಕಣ್ಮಣಿನ ನೋಡ್ತೀನಿ. ಎಷ್ಟು ಟೈಮ್, ಎಷ್ಟು ಎಷ್ಟು ದಿವಸ ಅಂತಂದರೆ ಏನು ತಿಂಗಳಾಗಿಲ್ಲ, ಜಸ್ಟ್ ಸ್ವಲ್ಪ ದಿವಸನೇ ಆಗಿರೋದು. ಬಟ್ ಸ್ಟಿಲ್ ಎಲ್ಲ ಒಟ್ಟಿಗೆ ಇದ್ದಿದೆಯಲ್ಲ, ಒಂದು ದಿವಸ ನೋಡಿಲ್ಲ ಅಂತಂದ್ರೂ ಒಂಥರ ಬೇಜಾರಾಗುತ್ತೆ. ಸೊ ಫೈನಲಿ ಇವತ್ತು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಈ ಒಂದು ಕಂಪ್ಲೀಟ್ ವ್ಲಾಗ್ ಅಕ್ಕ ಮನೆ ವ್ಲಾಗ್ ಆಗಿರುತ್ತೆ. ಸೊ ಅವಳು ಏನು ಮಾಡ್ತಾಳೆ ಆ್ಯಂಡ್ ಅಮ್ಮ ಕೂಡ ಹಿಂಸೆ ಮಾಡಿ ಮಾಡಿ ಇಲ್ಲೇನೆ ಊಟ ಮಾಡು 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 ಅಂತ ಅಂದ್ರೆ. ಸೊ ಆಲ್ಮೋಸ್ಟ್ ನನ್ನ ಬ್ರೇಕ್ಫಾಸ್ಟ್ ಕೂಡ ಆಯಿತು ಆ್ಯಂಡ್ ಕೈಂಡ್ ಆಫ್ ಲಂಚ್ ಆಯಿತು. ಎಕ್ಸಾಕ್ಟ್ ಲಂಚ್ ಅಂತಲ್ಲ, ಬಟ್ ಕೈಂಡ್ ಆಫ್ ಲಂಚ್ ಆಗಿದೆ. ಸೊ ಹೊಟ್ಟೆ ತುಂಬಿದೆ, ಅದಕ್ಕೆ ನಾನು ಹೇಳಿದೆ ನಂಗೆ ಏನೂ ಬೇಡ, ಆಮೇಲೆ ನೋಡೋಣ ಸಂಜೆ ಮೇಲೆ ಏನಾದರೂ ಸ್ನ್ಯಾಕ್ಸ್ ಬೇಕಾದ್ರೆ ತಿನ್ನೋಣ ಅಂತ ಅಂದೆ ಅಷ್ಟೇ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಅಲ್ಲಿ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಿಮಗೆ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರು ಯೂಟ್ಯೂಬರ್ಸ್ ನಿಮಗೆ ಯಾರು ಸ್ವಲ್ಪ ಎಂಟರ್ಟೈನ್ ಮಾಡ್ತಾರೆ, ನಿಮಗೆ ಯಾರೆಲ್ಲ ಲೈಕ್ ಅವರೆಲ್ಲ ವ್ಲಾಗ್ಸ್ ಇಷ್ಟ ಆದರೆ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Because ಎಲ್ಲರೂ ತುಂಬಾ ಎಫರ್ಟ್ ಆಗಿರ್ತಾರಲ್ಲ, ಆ ಒಂದು ಎಫರ್ಟ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಎಲ್ರಿಗೂ, ಎಲ್ಲ ಯೂಟ್ಯೂಬರ್ಸ್ಗೂ, ಎಲ್ಲ ಚಾನಲ್ಸ್ಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Because ನಿಮ್ಮಿಂದ ನಮ್ಮ ಯೂಟ್ಯೂಬ್ ಚಾನಲ್ ರನ್ ಆಗೋದು, ನಿಮ್ಮ ಸಪೋರ್ಟಿಂದಾನೇ ನಾವು ಇರೋದು. ಸೊ ಎಸ್, ಓಕೆನಾ? ಆ್ಯಂಡ್ ಎಸ್, ಇದೊಂದು ಸ್ವಲ್ಪ ಕ್ಲೀನ್ ಮಾಡಿ ಹೋಗದೆ, ಓಕೆನಾ? ಆ್ಯಂಡ್ ನಮ್ಮ ಲಡ್ಡುಮ ಕೂಡ ತುಂಬಾ ಮಿಸ್ ಮಾಡ್ಕೋತಾ ಇದೆ ಗೊತ್ತಾ, ಲಕ್ಷಿತ್ನ ಹಾಗೂ ಸಿಂಬಾಮಯ್ಯನ. ಲೈಕ್ ಅವ್ರು ಲಕ್ಷಿತ್ ಮಾತ್ರ ತುಂಬಾನೇ ಆಡಿಸ್ತಾನೆ ಲಡ್ಡುಮನ, ಒಂಥರ ಒಂಥರ ಏನಂತಾರೆ ಫ್ರೆಂಡ್ ಥರ, ಅಣ್ಣನ ಥರ. ಸೊ ತುಂಬಾ ಎಂಟರ್ಟೈನ್ ಮಾಡ್ತಾನೆ, ತುಂಬಾ ಆಡಿಸ್ತಾನೆ. ಇತ್ತೀಚೆಗೆ ಅವೆಲ್ಲ ತುಂಬಾ ಮಿಸ್ ಮಾಡ್ಕೋತಾನೆ. ನಾನೇನು ಮಾಡ್ತೀನಿ ಅಂತಂದರೆ ಲಡ್ಡುಮಗೆ ಸರಿ ತಿನ್ಸ್ಬೇಕಾದ್ರೆ ಅಕ್ಕದು ವ್ಲಾಗ್ ಆನ್ ಮಾಡಿಬಿಡ್ತೀನಿ. ಅಕ್ಕ ವ್ಲಾಗ್ ಆನ್ ಮಾಡಿದ್ರೆ ಏನಪ್ಪ ಅಂದರೆ ಆ ಸೌಂಡು, ಮಕ್ಳುಗಳ ಸೌಂಡು ಮತ್ತು ಅಕ್ಕ ಮಾತಾಡ್ದೆಲ್ಲ ಸೌಂಡ್ ಇರುತ್ತಲ್ಲ, ಕೇಳಿಸುತ್ತಲ್ಲ. ಸೊ ಓಕೆ, ಇಲ್ಲೇ ಅಕ್ಕಪಕ್ಕ ಇದಾರೆ ಅಂತ ಅನ್ಕೊಂಡು ಅವ್ನು ತಿನ್ಕೋತಾನೆ. ಸೊ ಆ ಥರ ಮಾಡ್ತಾ ಇದ್ದೀನಿ. ಬಟ್ ಸ್ವಲ್ಪ ದಿವಸ ಆಮೇಲೆ ಅವನು ಅಡ್ಜಸ್ಟ್ ಆಗ್ತಾನೆ. ದೊಡ್ಡವರಾಗ್ಬಿಟ್ಟು ನಮ್ಮ ಕೈಲೇ ಅಡ್ಜಸ್ಟ್ ಆಗಕ್ಕಾಗ್ತಾ ಇಲ್ಲ. ಇನ್ನೊಂದು ಚಿಕ್ಕ ಪಾಪು, ಏ ಲಕ್ಷಿತ್ ಬಾರೋ ಇಲ್ಲಿ, ಏ ಜಿಂಕ ಬಾರೋ ಇಲ್ಲಿ ಅಂತಂದ ತಕ್ಷಣ ಹಿಂಗೆ ತಿರ್ಗ್ಬಿಡ್ತಾನೆ ಗೊತ್ತಾ ಲಡುಮ, ಪಾಪ ಅದು. ಲಕ್ಷಿತ್ ಸೌಂಡ್ ಬರ್ತಿದೆ. ಮುದ್ದಿನ ಮುದ್ದಿನ, ಅಯ್ಯೋ, I didn't get anything. Muddina, what happened to your finger, Muddina?
Doctor ಬಂದಿತ್ತು.
ಅಯ್ಯೋ ಮಲಗಿದ. ಇಲ್ಲಿ ಡಿಂಕೆ ಇಲ್ಲಿ. What is my Dinke doing?
ಜಿಂಕೆ ಮರಿ, ಜಿಂಕೆ ಮರಿ ನೋಡಮ್ಮ ಇಲ್ಲಿ ಪಾಚಿ.
ಜೀಜು ಇಲ್ವಾ?
ಜೀಜು ಆಫೀಸ್ ಹೋಯ್ತು. ಜೀಜು ಇವನ್ ಯಾಕೆ ಇಷ್ಟೊಂದು ಸರ್ಪ್ರೈಸ್ ಆಗಿ ನೋಡ್ತಾವನೆ? ನಿದ್ದೆ ಮಾಡ್ತಿದ್ನಾ? ಮರ್ತೋಗ್ಬಿಟ್ಟು ನೀನು 2 ಡೇಸ್ಗೆ ನಮ್ಮನ್ನ.
ಇಬ್ರಿಗೆ ಇಷ್ಟ ಆಯ್ತು ಅನ್ಸುತ್ತೆ.
ಲಕ್ಷಿ ಕಮ್ಮಿ ಅಚ್ಚುಗೆ ಉಮ್ಮ ಕೊಡಲ್ವಾ?
What's your
ಅಚ್ಚುಗೆ ಉಮ್ಮ ಕೊಡಲ್ವಾ ನೀನು? ಅಚ್ಚುಗೆ ಉಮ್ಮ ಕೊಡಲ್ವಾ?
ಮುತ್ತ ಕೊಡು ಅಚ್ಚುಗೆ.
ಸೊ ನಮ್ಮ ಮನೆಯಿಂದ ಹೋಗ್ಬೇಕಾದ್ರೆ ನಾನು ಅರುಣ್ ಅವ್ರಿಗೆ ಹೇಳಿದೆ, ಓಕೆನಾ, ಹೋಗ್ಬೇಕಾದ್ರೆ ಹಂಗೇನೆ ಇದು ಮಕ್ಕಳಿಗೆ ಏನಾದರೂ ತಿಂಡಿಗಳು ತಗೊಂಡು ಹೋಗೋಣ, ಹಾಗೆ ಹಣ್ಣು ಏನಾದರೂ ತಗೊಂಡು ಹೋಗೋಣ ಅಂತ. ಬಟ್ ನಾವು ಕಾರಲ್ಲಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಮರ್ತೇ ಹೋದ್ವಿ ಫ್ರೆಂಡ್ಸ್. ಆ್ಯಂಡ್ ನಾನು ಹೋಗಿದ ತಕ್ಷಣ ನಮಗೆ ಲಕ್ಷಿತ್ ಕೇಳ್ದ, ಅಚ್ಚು ನೀನು ಏನೂ ತಂದಿಲ್ವಾ, ಏನು ಅದು ಅಚ್ಚು ಅಂತ, ಚಿಪ್ಪಿ ಎಲ್ಲಿ ಅಂತ ಕೇಳ್ದ. ನನಗೆ ಬೇಜಾರಾಗೋಯ್ತು, ಅಯ್ಯೋ ಥೂ ನಾನು ಬರೀ ಕೈ ಹೋದ್ನಲ್ಲ ಹಂಗೆ ಅಂತ. ಸೊ ಅದಕ್ಕೆ ಫಸ್ಟು ಮತ್ತೆ ಕೆಳಗಡೆ ಇದೆ 3 ಫ್ಲೋರ್ಸ್ ಮತ್ತೆ ಎಳ್ದು ತಕ್ಷಣ ಹೋಗಿ ಲಕ್ಷಿತ್ನ ಹಾಗೂ ಅಕ್ಕನ ಕರ್ಕೊಂಡು ಹೋಗಿ ಬಾ ನಿಂಗೆ ತಿಂಡಿ ಏನಾದರೂ ಕೊಡಿಸ್ತೀನಿ ಅಂತ ಚಿಪ್ಸು ಲೈಕ್ ಒಂದು 4-5 ಪ್ಯಾಕೆಟ್ ಚಿಪ್ಸ್ ಆಗಿರಲಿ ಮತ್ತು ಚಾಕ್ಲೇಟ್ಸ್ ಎಲ್ಲ ತೊಗೊಂಡೋದೆ. ಅಕ್ಕ ಹೇಳಿದ್ರು ಇಷ್ಟೆಲ್ಲ ತಿನ್ನಲ್ಲ, ವೇಸ್ಟ್ ಆಗುತ್ತೆ ಬೇಡ ಅಂತ. ಪರವಾಗಿಲ್ಲ ನಾವು ತಿನ್ನೋಣ, ಏನೂ ವೇಸ್ಟ್ ಆಗಲ್ಲ, ತಗೊಳ್ಳೋಣ ಅಂತ ಅಂದ್ಕೊಂಡು ತಗೋತಾ ಇದ್ದೆ ಫ್ರೆಂಡ್ಸ್. ಅದಕ್ಕೆ ಹೇಳೋದು, ಯಾರು ಲೈಕ್ ಎಲ್ಲೇ ಹೋಗಿ ನಾವು ಬೇರೆಯವ್ರ ಮನೆಗೆ ಅಥವಾ ಯಾರದೇ ಮನೆಗೆ ಹೋದ್ರೆಲ್ಲ ಬರೀ ಕೈ ಯಾವತ್ತೂ ಹೋಗಬಾರ್ದು. ನಾನು ಆ್ಯಕ್ಚುಲಿ ಬರೀ ಕೈ ಯಾವತ್ತೂ ಹೋಗಲ್ಲ, ಈ ಸತಿ ಮಿಸ್ ಆಗೋಯ್ತು ಫ್ರೆಂಡ್ಸ್. ಲಕ್ಷಿತ್ ಇಲ್ಲಿ ಬಾಯಿಗೆ ಹಾಯ್ ಹೇಳು. ಲಕ್ಷಿತು ಅಚ್ಚು ಬ್ಲಾಗ್ಗೆ ಹಾಯ್ ಹೇಳಲ್ವಾ?
ಹಾಯ್.
ಎಲ್ಲಿ ಬಂದಿದ್ದೀವಿ ನಾವು ಲಕ್ಷಿ? ಯಾರ ಮನೆ ಇದು?
ನನ್ನ ಅಪ್ಪದ ಮನೆ.
ನಿಮ್ಮ ಅಪ್ಪ ಮನೆನಾ? ನಿಮ್ಮ ಮನೆ ಯಾವುದು?
ಅಯ್ಯೋ ಗಲೀಜ್.
ಅಮ್ಮಮ್ಮ ಮನೆ.
ನಿಮ್ಮ ಮನೆ ಅಮ್ಮಮ್ಮ ಮನೆನಾ? ಓಕೆ ಫ್ರೆಂಡ್ಸ್, ಇದು ಬಂದು ಅವ್ರ ಅಪ್ಪ ಮನೆ ಅಂತೆ, ಅವನ ಮನೆ ಬಂದು ಅಮ್ಮಮ್ಮ ಮನೆ ಅಂತೆ. ಆ್ಯಂಡ್ ಎಸ್, ಸೊ ಇವಾಗ ನಾನು ನಮ್ಮ ಅಕ್ಕ ಮನೆಗೆ ಬಂದಿದ್ದೀನಿ. ಸೊ ತುಂಬಾನೇ ಖುಷಿ ಆಗ್ತಾ ಇದೆ ಇಲ್ಲಿ ಬಂದಿದ್ದಕ್ಕೆ, because ಏನೋ ಒಂಥರ ಚಂದ ಇರುತ್ತಲ್ಲ. I guess ನೀವೆಲ್ಲ ಅಕ್ಕ ತಂಗಿ ಅಣ್ಣ ತಮ್ಮ ಮನೆಗೆ ಹೋದ್ರೆ ಒಂಥರ ಫೀಲಿಂಗ್ ಬರುತ್ತಲ್ಲ. So I can actually experience this.
ಹೆಂಗ್ ಮಾಡ್ತಾನೆ ಅಂತ.
ಅಕ್ಕ ಏನೇ ಮಾಡ್ತಿದ್ಯಾ?
ಬೋಂಡ ಮಾಡ್ತಾ ಇದ್ದೀನಿ, ನನ್ನ ತಂಗಿ ಬಂದಿದ್ದಾಳೆ ಅಂತ. ನಮ್ಗೆ ಬೋಂಡ ಮಾಡ್ಬೇಕಾದ್ರೆ
ನಾನು ಇವಾಗ ಅದು ಹೇಳ್ತಾನೆ ಇದ್ದೆ, ನೀನು ಹೇಳ್ದೆ.
ಯಾವಾಗ್ಲೂ ಒಂದು ಇನ್ಸಿಡೆಂಟ್ ನೆನಪಾಗುತ್ತೆ.
ನಂಗೆ ನಿಜ ಅದು ಇನ್ನೇನು ಹೇಳ್ತಾ ಇದ್ದೆ ನೆಕ್ಸ್ಟು ಏನು ಇನ್ಸಿಡೆಂಟ್ ಹೇಳು, ಹೋಗ್ಲಿ ನೀನೇ ಹೇಳು.
ಸೊ ಏನ್ ಇನ್ಸಿಡೆಂಟ್ ನೆನಪಾಗುತ್ತೆ ಅಂತಂದ್ರೆ, ಆಕ್ಚುಲಿ ಲಕ್ಷದ್ದು ಬರ್ತ್ಡೇ ಅದು. ಅಂದ್ರೆ ಒಂದು 1 ಇಯರ್ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ವಿ ನಾವು, ಮಂಡ್ಯದಲ್ಲಿ ಸೆಲೆಬ್ರೇಟ್ ಮಾಡಿದ್ದು. ಸೊ ಫಸ್ಟ್ ಇಯರ್ ಬರ್ತ್ಡೇ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ವಲ್ಲ. ಸೊ ಲಚ್ಚು ನಂದು ಬಂದ್ಬಿಟ್ಟು ಒಂದ್ ದಿವಸ ಮುಂಚೆನೆ ಬಂದಿದ್ರು ಆಯ್ತಾ.
ಇಲ್ಲಿ ನೋಡಿ, ಇಲ್ಲಿ
ಇವ್ನು ಸರ್ಕಸ್ ಆಡ್ತಾವನೆ.
ಇವ್ ನೋಡಿ ಹೆಂಗ ಆಡ್ತವನು.
ಸೊ ಲಚ್ಚು ನಂದು ಒಂದ್ ದಿವಸ ಮುಂಚೆನೆ ಬಂದಿದ್ರು. ಸರಿ, ನನ್ನ ತಂಗಿದಿರ್ ಬಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಬೋಂಡ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಅದು ಆಕ್ಚುಲಿ ಏನಾಯ್ತು ಅಂದ್ರೆ, ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದೀನಿ. ಈ ತರ ಮಿಕ್ಸ್ ಮಾಡ್ಬೇಕಾದ್ರೆ ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದೀನಿ. ಅಂಡ್ ಮತ್ತೆ ಬಂದು ಎಲ್ಲಾದ್ರೂ ಕರಿಯಕ್ಕೆ ಅಂತ ಹೋಗಿದ್ರು. ಅಕ್ಕ ಅಂದ್ರೆ ಈ ತರ ಪಕ್ಕದ ಮನೆಯವ್ರನ್ನೆಲ್ಲ ಕರಿಯಕ್ಕೆ ಅಂತ ಹೋಗಿದ್ರು. ಅಂದ್ರೆ ನಾಳೆ ಬನ್ನಿ, ನನ್ನ ಮೊಮ್ಮಗನ ಬರ್ಡೇ ಇದೆ ಅಂತ ಕರಿಯಕ್ಕೆ ಅಂತ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಸರಿ ಎಲ್ಲ ಕಲ್ಸಿಡೋಣ ಅಂತ ಹೇಳ್ಬಿಟ್ಟು ಕಲ್ಸಿಟ್ಟೆ, ಉಪ್ಪು ಜಾಸ್ತಿ ಆಯ್ತು. ಅಯ್ಯೋ ಏನಪ್ಪ ಮಾಡೋದು, ಉಪ್ಪು ಜಾಸ್ತಿ ಆಯ್ತಲ್ಲ ಅಂತ ಅನ್ಕೊಂಡೆ.
ಅಲ್ಟಿಮೇಟ್ ನೀನು.
ಎಂತ ತಲೆ ಅಂದ್ರೆ ನಂದು, ಈ ತರನೂ ಮಾಡ್ಬೋದಾ ಅಂತ ಯೋಚನೆ ಮಾಡಿ. ಸೊ ಅವಾಗ ನಾನು ಅಷ್ಟೊಂದಿನ ಅಡುಗೆ ಮಾಡ್ತಿಲ್ಲ, ಸುಮಾರಾಗಿ ಮಾಡ್ತಾ ಇದ್ದೆ. ಸೊ ಏನ್ ಮಾಡಿದೆ ಅಂದ್ರೆ, ಉಪ್ಪು ಜಾಸ್ತಿ ಆಗ್ಬಿಟ್ಟೈತಲ್ಲ, ಇನ್ನೂ ಮಿಕ್ಸ್ ಮಾಡಿದ್ರೆ ಜಾಸ್ತಿ ಕ್ವಾಂಟಿಟಿ ಆಗ್ಬಿಡುತ್ತೆ. ಸೊ ಏನ್ ಮಾಡಿದೆ, ನಮ್ಮ ಅತ್ತೆ ಗೊತ್ತಾದ್ರೆ ಬೈತಾರೆ, ಏನ್ ಜನ ಇಷ್ಟು ಗೊತ್ತಾಗಲ್ಲ ನಿಂಗೆ ಅಂತ.
ಅತ್ತೆ ಗೊತ್ತಾದ್ರೆ ಆಮೇಲೆ ಬೇಜಾರ್ ಮಾಡ್ಕೊಂಡು ಬೈತಾರೆ ಅನ್ಕೊಂಡು ಇದು ಹಿಡ್ಕೊಂಡು
ನಾನು ಯಾವತ್ತೂ ಆ ಥರ ತಪ್ಪು ಮಾಡ್ತಾ ಇರಲಿಲ್ಲ, ಅದೇನೋ ಅವತ್ತು ಆಗ್ಬಿಟ್ಟಿತ್ತು. ಅವಾಗ ಏನ್ ಮಾಡಿದೆ ಅಂದ್ರೆ, ಇದಿಟ್ಟು ತಗೊಂಡು ಹೋಗ್ಬಿಟ್ಟು ಒಂದ್ ಸ್ವಲ್ಪ ತೊಳೆದು
ನೀರ್ ಹಾಕ್ಬಿಟ್ಟು ತೊಳೆದಿದ್ದಾಳೆ ಆ ಹಿಟ್ಟನ್ನ.
ನೀರ್ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹಿಟ್ಟೆಲ್ಲ ಕಳಿಸ್ಬಿಟ್ಟೆ. ಅದೇ ಟೈಮ್ಗೆ ಕರೆಕ್ಟಾಗಿ ಮತ್ತೆ ಬಂದ್ರು, ಏನ್ ಮಾಡ್ತಾ ಇದ್ದೀರಿ?
ಅದನ್ನ ಕಣೆ, ನೀನ್ ನೀರ್ ಹಾಕ್ಬಿಟ್ಟು ತೊಳೆದಲ್ಲ, ಆಮೇಲೆ ನಿಮ್ಮ ಅತ್ತೆ ಹಂಗಾಗಿದ್ದು.
ಕರೆಕ್ಟ್. ಸೊ ನೀರ್ ಹಾಕ್ಬಿಟ್ಟು ತೊಳೆದೆ. ಅದಾದ್ಮೇಲೆ ನಮ್ಮ ಅತ್ತೆ ಬಂದ್ರು, ನಮ್ಮ ಅತ್ತೆ ಗೊತ್ತಾಗಿಲ್ಲ, ಇವಳು ಲಚ್ಚು ಸುಮ್ಮನೆ ಇರ್ಬೇಕು ತಾನೇ, ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ಕೆ ನಾನು ಬೋಂಡ ಮಾಡ್ತಾ ಇದ್ದೀನಿ ಅಂತಂದೆ. ಅವಳು ಇಲ್ಲ ಆಂಟಿ, ಹಿಟ್ಟು ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು, ಅದಕ್ಕೆ ಅಕ್ಕ ಹಿಟ್ಟು ತೊಳಿತಾ ಇದ್ದೆ. ನಾನು ಅದನ್ನ ತೊಳೆದ್ಬಿಟ್ಟು ಮತ್ತೆ ಅದ್ರೊಳಗೆ ಇದು ಏನದು ಕಡಲೆ ಹಿಟ್ಟು ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಬಿಟ್ಟು ಈರುಳ್ಳಿಗೆ. ಅಯ್ಯೋ ದೇವ್ರ, ಅದು ನಿಜವಾಗ್ಲೂ
ಅವಾಗ ಅಕ್ಕ ನಂಗೊಂದು ಬೈದ್ಲು ಬೈದ್ಲು.
ಅಯ್ಯೋ ನೀನ್ ಸುಮ್ಮನಿರಕ್ಕಾಗಲ್ವಾ, ಏನ್ ದೊಡ್ಡದಾಗ್ ಎಲ್ಲಾನು ಹೇಳಕ್ ಹೋಗ್ತಾಳೆ ಅಂತ ಬೈಯುತ್ತಿದ್ದೆ ಅವಳು.
ಅಯ್ಯೋ ರಾಮ, ಅಂತ ಟ್ಯಾಲೆಂಟ್ ನಮ್ಮ ಅಕ್ಕದು.
ಎಸ್, ಹಿಟ್ಟನ್ನ ಇದು ಏನಂತದ್ದು ಕಡಲೆ ಹಿಟ್ಟನ್ನ, ಅಯ್ಯೋಯ್ಯೋ ಕಡಲೆ ಹಿಟ್ಟನ್ನ ತೊಳೆಯುವಂತ ಟ್ಯಾಲೆಂಟ್ ಯಾರಿಗಾದ್ರೂ ಬರುತ್ತಾ?
ಆ ಟ್ಯಾಲೆಂಟ್ ಬೋನ್
ಯಾರಾದ್ರೂ ಈ ತರ ಮಾಡಿದೀರಾ? ಕಾಮೆಂಟ್ ಮಾಡಿ. ಸರಿ, ಫಸ್ಟ್ ನೋಡ್ತೀನಿ ತಡ್ಡಿ. ಹಿಟ್ಟು
ಕರೆಕ್ಟ್ ಆಗಿದೆಯಾ?
ಇವಾಗ ಕರೆಕ್ಟಾಗಿ ಹಾಕ್ತೀನಿ. ಒಂದ್ಸತಿ ಮಾಡಿ ತಪ್ಪಿಂದ ನಾವು ಬುದ್ಧಿ ಕಲ್ತ್ಕೋಬೇಕು, ಇಲ್ಲಾಂದ್ರೆ
ಅಕ್ಕ ನಿಜ ನೀನ್ ಅಂತ ತಪ್ಪು ಎಷ್ಟ್ ಸತಿ ಮಾಡಿದ್ಯಾ, ಎಷ್ಟ್ ಸತಿ ತೊಳೆದಿದ್ಯಾ ಅಂತ.
ಏ ಎಷ್ಟ್ ಸತಿ ಇಲ್ಲ, ಒಂದೇ ಸತಿ. ಹಾ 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 ಕುತ್ಕೊಳ್ಳೆ, ಯಾವ್ದು ಇಟ್ಕೊಳ್ಳೆ, ಬಿದ್ದೋಯ್ತಾನೆ.
ಓನು ಮಗ್ನೆ, ಅಡ್ಡು ಹಾಯ್ ಹೇಳು, ಜಿಂಕ ಹಾಯ್ ಹೇಳು, ಕಣ್ಮಣಿ ಕಣ್ಮಣಿ.
ನಾನು ಪ್ರಾಬ್ಲಿ ಲೈಫ್ ಲಾಂಗ್ ಬೋಂಡ ಅಂತ ಒಂದು ಮಾಡ್ದಾಗ್ಲೆಲ್ಲ ಈ ಒಂದು ಇನ್ಸಿಡೆಂಟ್ ನಾನು ನೆನಪಿಸ್ಕೊಂಡು ಹೋಗ್ತೀನಿ ಅನ್ಸುತ್ತೆ. ಯಾವಾಗ್ಲೇ ಬೋಂಡ ಮಾಡ್ಲಿ, ಇದೊಂದು ಇನ್ಸಿಡೆಂಟ್ ಮಾತ್ರ ಆ ದಿವಸ ಹೇಳೇ ಹೇಳ್ತೀವಿ, ನಕ್ಕೆ ನಗ್ತೀವಿ. ಅವತ್ತಿನ ದಿನ ಮಾತ್ರ ಆ ಇನ್ಸಿಡೆಂಟ್ ನಡಿಬೇಕಾದ್ರೆ ಅಷ್ಟು ಫನಿ ಆಗಿತ್ತು ಅದು.
ನಿನ್ ಕಿಚನ್ ಸೆಟ್ ಆಯ್ತೇನೆ?
ಇಲ್ಲ, ಇನ್ನೂ ಸೆಟ್ ಆಗಿಲ್ಲ. ನಿಮ್ಗೆ ಹೇಗೇಗಿದೆಯೋ ಅಷ್ಟಷ್ಟಲ್ಲೇ ಮಾಡ್ತಾ ಇದ್ದೀನಿ. ಬಟ್ ಇನ್ನೂ ನನಗೆ ಅಂದ್ರೆ ಈ ಬೇಳೆಗಳು ಅದೆಲ್ಲ ಇಡೋದಕ್ಕೆ ಇನ್ನೂ ಸೆಟ್ಟೇ ಆಗಿಲ್ಲ. ಅದೆಲ್ಲ ಎಲ್ಲ ಬೇಳೆಗಳು ಒಂದೇ ಡಬ್ಬದೊಳಗೆ ಹಾಕ್ಬಿಟ್ಟಿದ್ದೀನಿ. ಸೊ ಅದೆಲ್ಲಾನು ಇನ್ನೂ ಸೆಟ್ ಮಾಡಬೇಕು. ಮತ್ತೆ ನನ್ನ ಮನೆಯಲ್ಲಿರೋ ನಾನ್ ಸ್ಟಿಕ್ನೆಲ್ಲ ಚೇಂಜ್ ಮಾಡಬೇಕು. Because ಅವಾಗ ಗೊತ್ತಿರಲಿಲ್ಲ, ನಾವು ಒಂದು 5 years 6 years back ಗೊತ್ತಿರಲಿಲ್ಲ. ಸೊ ಎಲ್ಲ ನಾನ್ ಸ್ಟಿಕ್ಕೇ ತೊಗೊಂಡ್ಬಿಟ್ಟಿದ್ದೆ. ನೋಡಿದ್ರೆ ನಮ್ಮ ಮನೇಲಿ ನೋಡಿದ್ರೆ ಎಲ್ಲ ಇದೇ ಥರ ಪಾತ್ರೆನೇ ಇರೋದು ನನ್ನ ಹತ್ರ. ಸೊ ಎಲ್ಲನೂ ಚೇಂಜ್ ಮಾಡಬೇಕು. ಸೆಟಪ್ ಮಾಡೋದು ಇನ್ನೂ ಬೇಜಾನಿದೆ. ಕಿಚನ್ ಅಷ್ಟೇ ಅಲ್ಲ, ಮನೆ ಕಂಪ್ಲೀಟಾಗಿ ಸೆಟಪ್ ಮಾಡೋದು ಎಲ್ಲ ತುಂಬ ಇದೆ. ಯಾವಾಗ ಮಾಡ್ತೀರೋ ನನಗೂ ಗೊತ್ತಿಲ್ಲ.
ನನ್ನ ಮಗಂಗೆ ಆಟ ಸಾಮಾನು ಕೊಡ್ತೀನಿ ತಗೋ ಮಗ ನೀನು.
ಅದ್ರ ಅದ್ ಕೊಡ್ತಾಳ, ಇದ್ ತಗೋ.
ಏ ಏನಾಗಲ್ಲ, ಸುಮ್ಮನೆ ಆಡ್ಲಿ. ಓಹೋ, ಏನು ಅವನೇನು ಮುರ್ದಾಕಲ್ಲ.
ಅಮ್ಮ ನೋಡಿ ಅದ್ರೊಳಗೆ
ಕೊಡೋ ಕೊಡೋ ತಗೋ. ಇವಾಗ ಹೆಂಗ ಅನ್ಸ್ತಾ ಇದೆ ಸೆಪ್ರೇಟ್ ಹೋಗಿದ್ಕೆ? ಖುಷಿ ಆಗ್ತಾಯ್ತಾ?
ಖುಷಿಗಿಂತ ಬೇಜಾರ್ ಜಾಸ್ತಿ ಆಗ್ತಾ ಇದೆ.
ನಿಜ ಹೇಳು.
ನಿಜ ಮಿಸ್ ಮಾಡ್ಕೋತೀವಲ್ವಾ, ಬೇಜಾರಾಗ್ತಾ ಇರುತ್ತೆ, ಬೋರ್ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ನನಗಿಂತ ಜಾಸ್ತಿ ಜೀಜುಗೆ ಪುನೀತ್ ಅಂತೂ ಹೇಳ್ತಾ ಇದ್ರು, ಯಪ್ಪ ಜಾನ್ವಿ ಹೆಂಗಿರ್ತೀಯ ನೀನು, ಎಷ್ಟು ಬೇಜಾರಾಗುತ್ತೆ ಅಲ್ವಾ ಅಂತ ಹೇಳ್ತಾ ಇದ್ರು ಜೀಜು.
ಹೌದಾ?
ಏನ್ ಅಲ್ಲಂದ್ರೆ ಹೊರಗಡೆ ಬಂದ್ರೆ, ಹಾಲಿಗೆ ಬಂದ್ರೆ, ಇಲ್ಲ ಯಾವ್ದೋ ರೂಮ್ಗೆ ಹೋದ್ರೆ ಯಾರಾದ್ರೂ ಒಬ್ರು ಮಾತಾಡಕ್ ಸಿಗೋರು, ಹೆಂಗೋ ಟೈಮ್ ಪಾಸ್ ಆಗ್ತಿತ್ತು.
ಆಕ್ಚುಲಿ ಏನ್ ಗೊತ್ತಾ, ನಮ್ಮ ಮನೆ ಒಂಥರ ಹಳ್ಳಿ ತರ, ಒಂದೊಂದ್ ರೂಮು ಒಂದೊಂದ್ ಇದು. ಆಚೆ ಬಂದ್ರೆ ಮಾತಾಡಕ್ ಸಿಗೋರು ಬೇರೆ. ಅಂದ್ರೆ ನಮ್ಮ ಮನೆ ಒಂದ್ ಹಳ್ಳಿ ಅಕ್ಕ, ಒಂದೊಂದ್ ರೂಮ್ ಬಂದ್ಬಿಟ್ಟು ಒಂದೊಂದ್ ಮನೆ, ಮನೆಯಿಂದ ಆಚೆ ಬಂದ್ರೆ ಯಾರನ್ನ ಒಬ್ರು ಮಾತಾಡಕ್ ಸಿಗ್ತಾರೆ ಹಂಗೆ.
ಆ ಥರ
ಅಯ್ಯೋ ರಾಮ.
ಏನು that was a phase of life.
But ಇವಾಗ ಅನ್ಸ್ತಾ ಇದೆ, ನಾವು ಅಷ್ಟೊಂದು ಫೈಟ್ ಮಾಡಿದ್ವಲ್ಲ, ನಾವು ಅಷ್ಟೊಂದು ಇದು ಮಾಡಿದ್ವಲ್ಲ, ಅಟ್ the same time ಅಷ್ಟೊಂದು ಎಂಜಾಯ್ನು ಮಾಡಿದ್ವಿ.
ಬೇಜಾನ್ ಎಂಜಾಯ್ ಮಾಡಿ. ಈ ಜಗಳಗಳಿಗಿಂತ ಜಾಸ್ತಿ ಎಂಜಾಯ್ ಜಾಸ್ತಿ ಮಾಡಿದ್ವಿ.
ಸಿಕ್ಕಾಪಟ್ಟೆ ಎಂಜಾಯ್
ಲಚ್ಚು ಮದ್ವೆ ಹೊಸ್ತ್ರಲ್ಲಂತೂ ಎವ್ರಿ ವೀಕೆಂಡ್ ಲಿಟ್ರಲಿ ಹೊರಗಡೆ ಹೋಗ್ಬಿಟ್ಟೆ ತಿಂತಾ ಇದ್ದಿದ್ ನಾವು. ಎಷ್ಟು ಹೋಗಿದೀವಿ ಗೊತ್ತಾ ಹೊರಗಡೆ.
ಅಲ್ವಾ? ಎಷ್ಟು ಹೋಗ್ತಾ ಇದ್ವಿ. ಇವಾಗ ಲಡ್ಡು ಬಂದ ಮೇಲೆ ನಾವು ಬಿಟ್ಟಿದ್ದು.
ಸ್ವಲ್ಪ ಕಡಿಮೆ ಮಾಡಿದ್ದು. ಸಿಂಬ ಅವಾಗ ಜಸ್ಟ್ 1 ಮಂತ್ ಬೇಬಿ, ಅವ್ನು 1 ಮಂತ್ ಬೇಬಿನೇ ಕರ್ಕೊಂಡು ನಾನು ಎಲ್ಲ ಕಡೆನೂ ಸುತ್ತಾಡಿದ್ದೀನಿ. ಅವ್ನಿಗೆ ಅದಕ್ಕೆ ಅನ್ಸುತ್ತೆ ಪ್ರಾಬ್ಲಿ ಈ ಥರ ಹೊರಗಡೆ ಹೋಗ್ಬೇಕು ಅಂದ್ರೆ ಸಿಂಬ ಯಾವತ್ತೂ ಅಳೋದಿಲ್ಲ, ಅವ್ನು ಫುಲ್ ಖುಷಿ ಖುಷಿಯಿಂದ ಬರ್ತಾನೆ.
ಹೌದು, ಚೆನ್ನಾಗಿತ್ತು ಒಂಥರ. ನೋಡೋಣ, ನಮ್ಮ ನಂದು ಮದುವೆ ಆದ್ಮೇಲೆ ಹಿಂಗಾಗುತ್ತೆ ಏನಾಗುತ್ತೆ ಅಂತ ನೋಡಲ್ಲ.
ಆಗುತ್ತೆ ಅದು ಒಂಥರ, ಅದೇ ಹೇಳಿದ್ದು, ಅದು ಬಂದು ಇನ್ನೊಂದು ಫೇಸ್ ಆಫ್ ಲೈಫ್. ಆ ಲೈಫ್ನು ತುಂಬ ಎಂಜಾಯ್ ಮಾಡ್ತೀವಿ. ಮತ್ತೆ ನಂದದ್ದು ಒಂದು ಫ್ಯಾಮಿಲಿ ಆಗುತ್ತೆ, ಮತ್ತೆ ನಂದು ಹಸ್ಬೆಂಡ್ ಜೊತೆ ಮಿಂಗಲ್ ಆಗೋದು ಎಲ್ಲ ಒಂಥರ ಚೆನ್ನಾಗಿರುತ್ತೆ.
ಆಕ್ಚುಲಿ ಲಡ್ಡು ತುಂಬಾ ಮಿಸ್ ಮಾಡ್ಕೋತಾನೆ ಗೊತ್ತಾ?
ಹೌದಾ?
ತುಂಬಾ ಮಿಸ್ ಮಾಡ್ಕೋತಾನೆ ಅವನು
ಅಂದ್ರೆ ಅವ್ನಿಗೆ ಯಾವಾಗ್ಲೂ ಲಕ್ಷಿತು ಮತ್ತೆ ಸಿಂಬ ಹೋಗ್, ಲಕ್ಷಿತಂತೂ ಜಾಸ್ತಿ ಅಗಸ್ತ್ಯ ಅಗಸ್ತ್ಯ ಅಂತ ಹೋಗ್ತಾನೆ ಇರೋನು.
ಜಾಸ್ತಿ. ನಾನು ಒಂದ್ಸತಿ ನೀನ್ ವ್ಲಾಗ್ ಹಾಕ್ಬಿಟ್ಟು ಹಂಗೆ ತಿನ್ಸ್ತೀನಿ ಅಂದ್ರೆ ತೋರ್ಸಲ್ಲ, ಸುಮ್ಮನೆ ಒಂದು ಸೌಂಡ್ ಬರ್ತಾ ಇರ್ತಲ್ಲ, ಆ ಸೌಂಡಲ್ಲಿ ತಿಂತಾನೆ ಅವನು ಲಡ್ಡು ಮಣಿ.
ಲಕ್ಷಿತ್ ಅಂತೂ ಫಸ್ಟ್ ಟೈಮ್ ಇನಿಷಿಯಲಿ ನಾನು ಶಿಫ್ಟ್ ಆದಾಗ ಇವ್ರು ಹೋಗಿದ್ರಲ್ಲ 2 ಡೇಸ್ ಬಿಟ್ಕೊಂಡು, ಅವಾಗಂತೂ ಅವ್ನಿಗೆ ಏನೋ ಒಂಥರ ಹುಚ್ಚಿಡ್ದಂಗೆ ಅವ್ನ ಫೇಸಲ್ಲೇ ಗೊತ್ತಾಗ್ತಿತ್ತು, ಒಂಥರ ಹುಚ್ಚಿಡ್ದಂಗೆ ಆಗ್ಬಿಟ್ಟಿದ್ದೆ ಅವ್ನಿಗೆ ಅಂತ. ಒಂಥರ ಆ ರೂಮ್ ಹೋಗ್ತಿದ್ದ, ಈ ರೂಮ್ ಹೋಗ್ತಿದ್ದ, ಹಾಲಲ್ಲಿ ಇರ್ತಿದ್ದ, ಅವ್ನಿಗೆ ಎಲ್ಲೂ ಇರೋಕ್ಕಾಗ್ತಿಲ್ಲ. ಎಷ್ಟ್ ಸತಿ ಹೇಳಿದ್ರು, ನೀನ್ ಯಾಕೆ ನನ್ನ ಇಲ್ಲಿ ಕರ್ಕೊಂಬಂದೆ ಅಮ್ಮ, ನಾನು ಕರ್ಕೊಂಡು ಹೋಗು ಅಮ್ಮಮ್ಮ ಮನೆಗೆ, ನೀನ್ ಕರ್ಕೊಂಡು ಹೋಗು ನನ್ನ ಅಂತ. ಇದು ನನ್ ಮನೆ ಅಲ್ಲ, ಅದು ನನ್ ಮನೆ ಅಂತ.
ಪಾಪ ಅವನು ಇವಾಗ್ಲೂ ಎಕ್ಸೆಪ್ಟ್ ಮಾಡ್ತಾ ಇಲ್ಲ ಇದು ಅವನ ಮನೆ ಅಂತ. ಏನೋ ಸರಿ ಆಯ್ತಾ?
ಆಗ್ತಾ ಇದೀನಿ. ಕಾದಿದೆ ಎಣ್ಣೆ.
ಸ್ಪೂನ್ ತಗೊಂಡು ಹಂಗೆ ಹಾಕಿ, ಬೆಲ್ಲ ಕೈಯಲ್ಲಿ ಹಾಕ್ಬೇಡ, ಸ್ಪೂನಲ್ಲಿ ಹಿಂಗೆ ಹಿಂಗೆ ಹಾಕು.
ಏನಮ್ಮ ಇದಕ್ಕೆ ಅಕ್ಕಿ ಹಿಟ್ಟು ಇಲ್ಲ, ಇದು ಇಲ್ಲ, ಸೋಡಾನೂ ಇಲ್ಲ.
ಸೋಡಾ ಬೇಡ ಬಿಡು, it's not good for health.
Daily is not good for health. Occasional ಆಗಿ ತಿನ್ಬೋದು, ಏನಿಲ್ಲ, ನೋ ಇಶ್ಯೂಸ್.
Okay friends, ನಾನು ಸಹ ಅಷ್ಟೇ ಸ್ವಲ್ಪ ಟೈಮಲ್ಲಿ ಇರ್ತೀವಿ. ಅದಾದ್ಮೇಲೆ ನಾವೆಲ್ಲರೂ ಮಮ್ಮಿ ಮನೆ ಅಂದ್ರೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಪರ್ಸನಲ್ ಕೆಲಸಗಳಿದ್ದಾವೆ. ಆ ಕೆಲಸ ಮುಗಿಸ್ಕೊಂಡು ಮಮ್ಮಿ ಮನೆಗೆ ಹೋಗ್ತೀವಿ ಎಲ್ರೂ. ನಾನು, ಅಕ್ಕ, ಜೀಜು, ಅರುಣವರು, ಲಡ್ಡು, ಮುದ್ದಿನ, ಕಣ್ಮಣಿ ಎಲ್ಲರೂ ಹೋಗ್ತೀವಿ. ಅದಾದ್ಮೇಲೆ ಅಕ್ಕ ಒಂದ್ 2 ಡೇಸ್ ಅಲ್ಲಿ ಇರ್ತೀಯಾ?
ನಾನೇನು ಹಿಂಗೆ ಕಾಣಿಸ್ತಾ ಇದ್ದೀನಿ ಅಂದ್ರೆ ನಿಮಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ ನನ್ನ.
ಏ ನಾನೇನ್ ಚಂದವಾಗಿ ಕಾಣಿಸ್ತಾ ಇದ್ದೀನ? ನಾನು ಹಂಗೆ ಕಾಣಿಸ್ತಾ ಇದೀನಿ. ಸೊ
ನನ್ಗೆ ಇದಾದ್ರೂ ಹೇಳ್ಬೇಕು ತಾನೇ.
ಅದೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಿಡು. ಸೊ ಅಕ್ಕನೂ 2-3 ಡೇಸ್ ಇರ್ತಾಳೆ, ಜೀಜು ಮಂಡ್ಯಕ್ಕೆ ಹೋಗ್ತಾರೆ, ಅವ್ರಿಗೂ ಏನೋ ಕೆಲಸ ಇದೆ ಅಂತ.
ಏನು ಹಿಂಗೆ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಾನು ಆ್ಯಕ್ಚುಲಿ ನನ್ನ ಫೇಸ್ ಕ್ರೀಮ್ ಪ್ರತಿಯೊಂದೂ ಒಂದು ಪೌಚಲ್ಲಿ ಇಟ್ಟಿದೆ. ಆ ಪೌಚ್ ಮೊನ್ನೆ ಬಂದಾಗ ಇವ್ರು ತೊಗೊಂಡು ಹೋಗ್ಬಿಟ್ರು ವಾಪಸ್, ನಂದು ಬ್ಯಾಗಲ್ಲಿ ಹಾಕೊಂಡು. ಸೊ ನನ್ನ ಮುಖಕ್ಕೆ ಒಂದು ಸನ್ಸ್ಕ್ರೀನ್ ಕೂಡ ಇಲ್ಲ, ಒಂದು ಮಾಯಿಶ್ಚರೈಸರ್ ಕೂಡ ಇಲ್ಲ. ಸೊ ಅದಕ್ಕೆ ಹೀಗಿದೆ. ಬಟ್ ಸ್ಟಿಲ್ ಈಗೇನೆ ಚೆನ್ನಾಗಿದೆ ನನ್ನ ಸ್ಕಿನ್ ನೋಡಿ, ಗ್ಲೋ ಬರ್ತಾ ಇಲ್ವಾ ನನ್ನ ಸ್ಕಿನ್ನು? ಲಚ್ಚು ಏನೂ ಹಚ್ಚಿಲ್ಲ ಅಂದರೂ ನೋಡು. ಬಟ್ ಲಿಪ್ಸ್ಗೆ ಒಂಚೂರು ಲಿಪ್ಸ್ಟಿಕ್ ಹಚ್ಚಿದ್ರೆ ಏನೋ ಬ್ರೈಟಾಗಿ ಕಾಣುತ್ತೆ. ನಾನು ಕಿಚನಲ್ಲಿ ತುಂಬ ಭಯಪಟ್ಟು ಮಾಡುವಂಥ ಕೆಲಸ ಅಂದರೆ ಈ ಎಣ್ಣೆನಲ್ಲಿ ಕರಿಯೋದಿರುತ್ತಲ್ಲ, ಈ ಥರ ವಡೆ ಬೇಯಿಸೋದು, ಬೋಂಡ ಬೇಯಿಸೋದು, ಇದೆಲ್ಲ ನನಗೆ ಸಖತ್ತು ಭಯ ಆಗುತ್ತೆ. ಯಾಕಂದರೆ ಎಲ್ಲಿ ಅದು ಬಿದ್ದುಬಿಟ್ರೆ ಏನು ಮಾಡೋದಪ್ಪ, ಬಿದ್ದುಬಿಟ್ರೆ ಅದು ಬಿಟ್ಬಿಡುತ್ತೇನೋ ಬಿದ್ದುಬಿಡುತ್ತೇನೋ ಅನ್ನೋ ಒಂದು ಭಯದಲ್ಲೇ ಮಾಡ್ತಾ ಇರ್ತೀನಿ ನಾನು.
ಎಲ್ಲಾನು ಮಾಡ್ತೀಯಾ?
ಎಲ್ಲ ಮಾಡೋಣ ಬಿಡು, ಇನ್ನೇನು ಅದಕ್ಕೆ ಇನ್ನು ಹಿಟ್ಟೇನು ಮಾಡ್ತೀಯ?
ಸ್ವಲ್ಪನೇ ಕಲಿಸ್ಬೇಕಿತ್ತು
ಸ್ವಲ್ಪನೇ ಕಲ್ಸಿದ್ದೀನಿ, ಮಿಕ್ಕಿದ್ರೆ ತಗೊಂಡೋಗೋಣ, ಕಾರಲ್ಲಿ ತಿನ್ನೋಣ. ಒಂದೊಂಚೂರು ಕಲಿಸ್ಬೇಕಿತ್ತು ಅಂತ ಅನಿಸ್ತೈತೆ. ಅಲ್ಲಿ ಮಮ್ಮಿ ಒಂದೊಂಚೂರು ಕಲಿಸ್ಬೇಕಾಗಿತ್ತು, ನಂಗೆ ಲೇಟ್ ಆಗ್ತೈತಲ್ಲ ಅಂತ ಹೇಳ್ಬಿಟ್ಟು ಒಂಚೂರು ಈರುಳ್ಳಿ ಕಟ್ ಮಾಡ್ಬೇಕು. ನಿಮ್ಮಲ್ಲಿ ಯಾರಿಗೆಲ್ಲ ನಂತರ ಭಯ ಇದೆ ಕಾಮೆಂಟ್ ಮಾಡಿ, ಈ ಥರ ಎಣ್ಣೆನಲ್ಲಿ ಕರಿಯೋದ್ರಲ್ಲ. ನಿನ್ಗಿದೇನಲ್ಜು?
ನಂಗೆ, ಅದಕ್ಕೆ ಹಿಂದೆ ಇಟ್ಕೋತೀನಿ ನಾನು. ನಂಗೆ ಎಣ್ಣೆ, ಬಿಸಿನೀರು ಎಲ್ಲ ಭಯಾನೇ.
ನಾನು ಅಷ್ಟೇ. ನನಗೂ ಅಷ್ಟೇ, ಬಿಸಿನೀರಿಗಿಂತ ಜಾಸ್ತಿ ನನಗೆ ಎಣ್ಣೆ ಸಿಕ್ಕಾಪಟ್ಟೆ ಭಯ. ಇನ್ಫ್ಯಾಕ್ಟ್ ಪುನೀತ್ ಇದ್ರೆ ಅಂತೂ ನಾನು ಈ ಹಪ್ಳಾನು ಹಾಕಲ್ಲ. ನಾನು ಪುನೀತ್ಗೆ ಹೇಳ್ತೀನಿ ಅವ್ರಿಗೆ ಬಂದ್ಬಿಟ್ಟು ಹಾಕ್ಬಿಡು ಅಂತ.
ಲಡ್ಡು ಮಣಿಯೇ
ಮತ್ತೆ ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟು ಇಲ್ಲ. ನನಗೆ ಈ ಬಜ್ಜಿ ಬೋಂಡ ಅವೆಲ್ಲ ಇಷ್ಟ ಇಲ್ಲ ನಂಗೆ ತಿನ್ನೋಕ್ಕೆ. ನಾನು ತಿನ್ನೋದು ಇಲ್ಲ ಅದನ್ನ. ಲಚ್ಚು, ನಿಂಗೆ ಇಷ್ಟನಾ ಬಜ್ಜಿ ಬೋಂಡ?
ನಂಗೆ ಇಷ್ಟ ಅಂದ್ರೆ ಒಂದು 2-3 ತಿಂತೀನಿ ಅಷ್ಟೇನೆ. ಬಟ್ ಇವಾಗ ನಾನು ಸ್ವಲ್ಪ ತಿಂತಾ ಇಲ್ಲ, because ಒಂದ್ ಸ್ವಲ್ಪ ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಅಕ್ಕಂಗ್ ಡಯಟ್ ಏನಿಲ್ಲ, ನಾನು ನೋಡಿದ್ರೆ ಅನ್ಸುತ್ತೆ ಡಯಟ್ ಮಾಡ್ತಾ ಇದ್ದೀನಿ ಅಂತ.
ಡಯಟ್ ಮಾಡ್ತಾ ಇದ್ದಾಳೆ ಲಚ್ಚು.
ಡಯಟ್ ಅಂತ ಏನಿಲ್ಲ, ಬಟ್ ಫುಡ್ಡಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಎಣ್ಣೆ ಪದಾರ್ಥ ಅಥವಾ ಐಸ್ ಕ್ರೀಮ್, ಚಾಕ್ಲೇಟ್ಸ್ ಎಲ್ಲ. ಐಸ್ ಕ್ರೀಮ್ ಅಂದ್ರೆ ಹೆಂಗೂ ತಿನ್ನಲ್ಲ, ಬಟ್ ಸ್ಟಿಲ್ ಜಾಸ್ತಿ ಏನೂ ತಿನ್ನಂಗಿಲ್ಲ ಜಂಕ್ ಫುಡ್ಸ್ ಎಲ್ಲ. ಬಟ್ ಅಕ್ಕ ಎಷ್ಟೇ ಹಿಂಸೆ ಮಾಡಿದ್ರು ಅವಳು ಮಾಡ್ತಾವಳೆ. ನಾನ್ ವೆಜ್ ಮಾಡ್ತೀನಿ ಅಂತ ಅಂದ್ರೆ ನಾನ್ ವೆಜ್ ಬೇಡವೇ ಬೇಡ, because ಅರುಣವ್ರು ಬೆಳಗ್ಗೆ ತಾನೇ ಮಟನ್ ತಿನ್ಕೊಂಡು ಬಂದಿದ್ದಾರೆ, ಮತ್ತೆ ಇಲ್ಲಿ ನಾನ್ ವೆಜ್ ಬೇಡ ಅಂತ ಅನ್ಕೊಂಡು ಸರಿ ವೆಜ್ಜಲ್ಲೇ ಬಜ್ಜಿ ಬೋಂಡ ಮಾಡ್ತಾವಳೆ. ಅರುಣ್ ಅವ್ರಿಗೆ ಇಷ್ಟ ಆ್ಯಕ್ಚುಲಿ ಇದು.
ನಿನ್ಗೆ ಯಾಕೆ ತಗೋ, ಇದ್ ತಗೊಂಡು.
ಆಕ್ಚುಲಿ ಮಮ್ಮಿ ಮಾತ್ರ ಪಾಪ ಪಾಪ, ನನಗೆ ಒಂಥರ ಬೇಜಾರಾಯ್ತು ಗೊತ್ತಾ? Because ಅಮ್ಮಂದಿರು ಹೆಣ್ಮಕ್ಳನ್ನ ಅಷ್ಟು, ಅಂದ್ರೆ ಎಲ್ಲ ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡು ಮಕ್ಳು. ಬಟ್ ನಾನು ನಮ್ಮಮ್ಮೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅವರು ಅಷ್ಟು ಕಷ್ಟಪಟ್ಟು ನಮಗೆ ಬೆಳೆಸಿದ್ರು, ಸಾಕಿದ್ರು, ಓದಿಸಿದ್ರು, ಕೆಲಸ ಹೋಗೋ ಥರ ಒಂದು ಇದು ಮಾಡಿದ್ರು. ಅದಾದ್ಮೇಲೆ ಮದುವೆ ಮಾಡಿದ್ರು, ಮಕ್ಕಳು ಅದು ನಮಗೆ ಮೊಮ್ಮಕ್ಕಳು ಎಲ್ಲ ಮಮ್ಮಿಗೆ. ಸೊ ಮೊಮ್ಮಕ್ಳಿಗೆ ನೋಡಿಕೊಂಡು ನಮಗೆ ಬಾಣಿಂತೆಲ್ಲ ಮಾಡಿ ಮುಗಿಸ್ಕೊಂಡು ಇವಾಗ ಕಳಿಸ್ಕೊಟ್ರು. ಪಾಪ ಅವ್ರು ಅಷ್ಟೆಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಫೈನಲ್ ಒಂದು ಬಾಯಿ ಹೇಳ್ತಾರಲ್ಲ, ತುಂಬಾನೇ ಬೇಜಾರಾಗುತ್ತೆ. ಎಷ್ಟೇ ಆಗಲಿ ನೀವೆಲ್ಲ ಕಾಮೆಂಟ್ ಮಾಡ್ತಾ ಮುಂಚೆ ಫಸ್ಟ್ ನಿಮ್ಮ ನಿಮ್ಮ ಮನೆಗೆ ಹೋಗಿ, ನಿಮ್ಮ ನಿಮ್ಮ ಮನೆಗೆ ಹೋಗಿ ಅಂತ. ಇವಾಗ ನಾವು ನಮ್ಮ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಕಾಮೆಂಟ್ ಮಾಡೋರೆಲ್ಲ ನಮ್ಮ ಅಮ್ಮನ ನೋಡೋಕೆ ಬರ್ತಾವರ? ಇಲ್ಲ ತಾನೆ? ಅದೇ ನೀವು ಕಾಮೆಂಟ್ ಮಾಡೋಕ್ಕೆ ನಾವೇನು ಸಪ್ರೇಟಾಗಿ ಹೋಗಿಲ್ಲ, ನಮ್ಮ ಪರಿಸ್ಥಿತಿ ಹಂಗಿದ್ದು ನಾವು ಸಪ್ರೇಟ್ ಹೋಗಿದ್ದೀವಿ. ನನಗೇನಪ್ಪ ಅಂತ ಅಂದರೆ ಸ್ವಲ್ಪ ಯೋಚನೆ ಮಾಡಿ ಕಾಮೆಂಟ್ ಮಾಡಬೇಕು, ಅಥವಾ ಈ ಥರ ಯೋಚನೆ ಮಾಡಬಾರ್ದು ಫಸ್ಟ್ ಆಫ್ ಆಲ್, ಅಲ್ವೇನೆ? ಇವಾಗ ಪಾಪ ನಮ್ಮಮ್ಮ ಎಲ್ಲೂ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಅಂತ ಎಷ್ಟು ಮಿಸ್ ಮಾಡ್ಕೋತಾರೆ ಗೊತ್ತಾ?
ನಾನು ಯಾವ ಇದರಲ್ಲಿ ಯಾವ ಒಂದು ಬುಕ್ಕಲ್ಲಿ ಬರ್ದಿದೆ ಅಂತ ಹೇಳಿ, ಯಾವ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ ಬರೀ ಗಂಡ್ಮಕ್ಳು ಮಾತ್ರ ಅಪ್ಪ ಅಮ್ಮನ ಜೊತೆ ಇರಬೇಕು, ಹೆಣ್ಮಕ್ಳೆಲ್ಲ ಮದ್ವೆ ಆದ್ಮೇಲೆ ಅವ್ರ ಅಪ್ಪ ಅಮ್ಮ ಅವ್ರ ಗಂಡನ ಮನೆಗೆ ಹೋಗ್ಬೇಕು ಅಂತ ಎಲ್ಲೂ ಇಲ್ಲ. ಏನ್ ಗೊತ್ತಾ, ಇವಾಗ ನಮ್ಮ ಅಪ್ಪ ಅಮ್ಮಂಗೆ ಗಂಡ್ಮಕ್ಳಿಲ್ಲ, ಸೊ ನಾವೇ ನೋಡ್ಕೋಬೇಕು ನಮ್ಮನ್ನ ಅವರು, ಅವ್ರನ್ನ ನಾವು. ಅಂಡ್ ನಾವು ಹಂಗಂತ ನಾವು ನಮ್ಮ ಅತ್ತೆ ಮಾವನ ಬಿಟ್ಬಿಟ್ಟು ಬರೀ ನಮ್ಮ ಅಪ್ಪ ಅಮ್ಮನೇ ನೋಡ್ಕೋತೀವಿ ಅಂತಲ್ಲ, ಇಬ್ರು ನೋಡ್ಕೋತೀವಿ. ಯಾಕೆ ಇಬ್ರು ಒಟ್ಟಿಗೆ ನೋಡ್ಕೊಳಕ್ಕಾಗಲ್ವಾ? ಹಾಗೆ ಆಗುತ್ತೆ. ಬರೀ ಅದು ನಮ್ಮಲ್ಲಿರುತ್ತೆ, ನೋಡ್ಕೊಳ್ಳೋದು ನೋಡ್ಕೊಳ್ಳೋದು ಬೇಡವೋ ಅನ್ನೋದು ನಮ್ಮಲ್ಲಿರುತ್ತೆ.
ಫಾರ್ಚುನೇಟ್ಲಿ ನಮ್ಮ ಹಸ್ಬೆಂಡ್ ಆಗಲಿ ನಮ್ಮ ಇನ್ಲಾಸ್ ಆಗಿರ್ಲಿ, ಅವ್ರು ಯಾವತ್ತೂ ಆ ಥರ ಯೋಚನೆ ಮಾಡಿಲ್ಲ, ಯಾಕೆ ಅಷ್ಟು ದಿವಸ ಇದೆಯಾ ಅಥವಾ ನಮ್ಮ ಹಸ್ಬೆಂಡ್ ಯಾಕೆ ಹಂಗೆ ಮಾಡ್ತೀಯಾ ಹಾಗೆ ಇದೆಯಾ ಅಂತ. ಅವ್ರಿಗೂ ಗೊತ್ತು, because ಅವ್ರಿಗೂ ಅಪ್ಪ ಅಮ್ಮ ಇದ್ದಾರೆ. ನಮ್ಮಪ್ಪ ತರಾನೇ ನೋಡ್ಕೋತಾರೆ, ನಮ್ಮ ತರಾನೇ ಮಾಡ್ತಾರೆ. ಸೊ ಇದೊಂದಿದೆ, ಇಲ್ಲಾಂದ್ರೆ ಹಿಂಸೆ ಆಗೋದಲ್ವೇನೆ? ಆ್ಯಂಡ್ ನಾವು ಯಾವತ್ತೂ ಬಿಟ್ಕೊಟ್ಟಿಲ್ಲ, ನಮ್ಮ ಫ್ಯಾಮಿಲೀಸ್ಗೂ ನಾವು ಬಿಟ್ಕೊಟ್ಟಿಲ್ಲ, ನಮ್ಮ ಇನ್ಲಾಸ್ಗೂ ನಾವು ಬಿಟ್ಕೊಟ್ಟಿಲ್ಲ.
ಸದ್ಯಕ್ಕೆ
ಅವ್ರು ನಮ್ಗೆ ಎಷ್ಟು ಈಕ್ವಲ್ ಇಂಪಾರ್ಟೆಂಟು, ಇವರು ಅಷ್ಟು ಈಕ್ವಲ್ ಇಂಪಾರ್ಟೆಂಟು, ಇವರು ಅಷ್ಟು ಈಕ್ವಲ್, ಅವ್ರು ಅಷ್ಟು ಹಂಗೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಅಕ್ಕ ಇದೇನಂತೆ ಬಜ್ಜಿನ ಬೋಂಡಾನ? ಬಜ್ಜಿ ಬೋಂಡ. ಓಕೆ, ಸೊ ಅಕ್ಕ ಇಲ್ಲಿ ಬೋಂಡ ಹಾಗೂ ಸ್ಪೆಷಲ್ ಟೀ ಮಾಡಿದ್ದಾಳೆ. ಆ್ಯಂಡ್ ಏಲಕ್ಕಿನ ಟೀ ಆದ್ಮೇಲೆ ಏಲಕ್ಕಿ ಹಾಕಿದ್ದಾಳೆ ಅಕ್ಕ.
ಏನಿಲ್ಲ, ಕರೆಕ್ಟಾಗಿ ಹಾಕಿದ್ದೀನಿ. ಬಾಯ್ಲ್ ಆಗ್ಬೇಕಾದ್ರೇನೆ ಏಲಕ್ಕಿ ಹಾಕೋದು.
ಇನ್ನೇನು ಗ್ಯಾಸ್ ಆಫ್ ಮಾಡೋ ಟೈಮಲ್ಲಿ ಮಾಡಿದ್ಲು ಅವಳು.
ಮತ್ತೆ ಇನ್ನೊಂದು ಸ್ವಲ್ಪ ಬಾಯ್ಲ್ ಮಾಡಿದ್ವು ತಗೋ.
ಅದು ಇದ್ರ ಮೇಲೆ ಇದು ಬಂದ್ಬಿಡುತ್ತೆ ಹೋಗಿ.
ಅದು ಅಕ್ಕ ಕಪ್ಪಲ್ ಕೊಟ್ಟವಳೆ.
ಕಪ್ಪಲ್ ಕೊಡ್ದಂತೀನಿ ಅಂದ್ರೆ ಕೊಡ್ತೀನಿ. ತಗೊಮ್ಮ ಬೋಂಡ.
ಇದೆ. ಇದೇನು ಬೋಂಡ?
ಹ್ಞೂ, ಮೆಣ್ಸಿನ್ಕಾಯಿ ಇದೆ, ಹುಷಾರಾಗಿ ತಿನ್ಬೇಕು.
Okay, this goes to my husband. Husband ಅವರೇ, ಹಸ್ಬೆಂಡ್ ಅವರೇ,
Seriously? Lakshi, where is Teddy for Simba?
Vlog ಮಾಡ್ತಾ ಇದ್ದೀನಿ. ಏನು
Huh?
ರೀ, ಸಿಂಬಾ ನೋಡಿ ಖುಷಿ ಆಯ್ತಾ, ಲಕ್ಷಿತ ನೋಡಿ ಖುಷಿ ಆಯ್ತಾ?
ಇಬ್ಬರು ನೋಡಿ ಖುಷಿ ಆಯ್ತಮ್ಮ.
ನಿಜ ಹೇಳ್ರಿ.
ನಿಜ ಲಕ್ಷ್ಮಣ ಅವರೇ.
ಸೊ ಫ್ರೆಂಡ್ಸ್, ಬಜ್ಜಿ ಬೋಂಡೆಲ್ಲ ತಿಂದಾದ್ಮೇಲೆ ಅಕ್ಕ ಬಂದು ಲಕ್ಷಿತ್ನ, ಜಿಂಕಾನ ಹಾಗೂ ಲಡ್ಡುನ ಒಬ್ಬೊಬ್ಬರಾಗಿ ಸ್ನಾನ ಮಾಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ಲು. ಆ್ಯಂಡ್ ಜಿಂಕಾದಾಗೆ ಸ್ನಾನ ಕೂಡ ಆಗಿತ್ತು. ಆ್ಯಂಡ್ ನಾನು ಬಂದು ಇಲ್ಲಿ ಎಲ್ಲ ಅಂಡಿರೋದೆಲ್ಲ ಎತ್ತಿಡ್ತಾ ಇದ್ದೀನಿ, because ಹೇಳಿದ್ನಲ್ಲ ಆವಾಗಲೇ ಆಚೆ ಹೋಗಬೇಕಿತ್ತು ಅಂತ. ಆ್ಯಂಡ್ ಜೀಜು ಸಹ ಫೋನ್ ಮಾಡಿದ್ರು, ಮನೆ ಹತ್ರನೇ ಇದ್ದೀನಿ, ರೆಡಿ ಆಗಿಬಿಡಿ ಅಂತ. ಆ್ಯಂಡ್ ಇನ್ನೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು ಫ್ರೆಂಡ್ಸ್, ಅದನ್ನೆಲ್ಲ ಆ್ಯಡ್ ಮಾಡಬೇಕಿತ್ತು. ಬಟ್ then ಅದು ಎಲ್ಲಿ ಡಿಲೀಟ್ ಆಗೋಯ್ತು ಅಥವಾ ಯಾರ ಫೋನ್ ಇದೆಯೋ ಗೊತ್ತಿಲ್ಲ. Because ನಾವು ವೀಡಿಯೋಸ್ ಹೆಂಗಂದ್ರೆ ಪ್ರತಿಯೊಬ್ಬರು ಫೋನ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೋತೀವಿ, ಅದು ಡಿಲೀಟ್ ಆಗುತ್ತೆ, ಕೆಲವೊಂದು ಸತಿ ಸಿಗಲ್ಲ, ಕೆಲವೊಂದು ಸತಿ ವೀಡಿಯೋ ಹಾಕಾದ್ಮೇಲೆ ಆ ಕ್ಲಿಪ್ಪಿಂಗ್ ಸಿಗುತ್ತೆ. ಸೊ ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೆ, ಜಿಂಕ ಬಂದು ಒಂದು ಕಡೆಯಿಂದ ಮತ್ತೆ ಅಂಟ್ಕೊಂಡು ಬರ್ತಾ ಇದೆ, ಅದಕ್ಕೆ ಎಳ್ಕೊಂಡು ಬಂದು ಕೂರಿಸ್ದೆ ಸುಮ್ಮನೆ ಕುತ್ಕೊ ಅಂತ. ಸೊ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಆ್ಯಂಡ್ ಮತ್ತೆ ನೀವು ಯಾವ ಥರ ಕಾಂಟೆಂಟ್ ಮಾಡಬೇಕು ಅಂತ ಹೇಳಿ, ಓಕೆನಾ? ಸೊ ಬಾಯ್.